Hey guys, welcome back to Boomi's talks. ಈ ಒಂದು ವಿಡಿಯೋದಲ್ಲಿ ನಾನು B.Com 2nd semester Kannada ಸಬ್ಜೆಕ್ಟಲ್ಲಿ ಈ ವೃಕ್ಷಗಳಲ್ಲಿ ನನಗೂ ಸೋದರ ಸ್ನೇಹವಿರುವುದು ಅನ್ನೋ ಲೆಸನನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪ್ರೀವಿಯಸ್ ವಿಡಿಯೋದಲ್ಲಿ ನಾವು ನೋಡೋದಾದರೆ ಇಲ್ಲಿಗೆ ನಾವು ನಿಲ್ಲಿಸಿದ್ವಿ ಅಂತಂದರೆ ಅವರೆಲ್ಲ ಹೋಗಿ ಮರದ ಕೆಳಗೆ ವಿಶ್ರಾಮಕ್ಕಾಗಿ ಕುತ್ಕೊಂಡಿರ್ತಾರೆ. ಅಂತಂದರೆ ಸ್ವಲ್ಪ ರೆಸ್ಟ್ ತಗೊಳ್ಳೋಣ ಅಂತ ಹೇಳಿ ಕುತ್ಕೊಂಡಿರ್ತಾರೆ. ಅಲ್ಲಿಗೆ ನಾವಿಲ್ಲಿ ನಿಲ್ಲಿಸಿರ್ತೀವಿ. ಅವಾಗ ರಾಜ ಹೇಳ್ತಾನೆ, ನಿಜ, ಈ ವೃಕ್ಷಕ್ಕೆ ನೀರೆರೆದು ನೀವು ಆಯಾಸ ಪಟ್ಟಿರುವಿರಿ. ಅನಸೂಯೆ ಅದಕ್ಕೆ ಹೇಳ್ತಾಳೆ, ಎಲೆ ಸಖಿ ಶಕುಂತಲೆ, ಅತಿಥಿಗಳನ್ನಾದರಿಸತಕ್ಕದ್ದು ನಮಗೆ ಉಚಿತವಾದ ಕಾರ್ಯ, ಆದುದರಿಂದ ಇಲ್ಲಿ ಕುಳಿತುಕೊಳ್ಳೋಣ, ಎಲ್ಲರೂ ಕುಳಿತುಕೊಳ್ಳುವರು. ಅಂತಂದರೆ ಅತಿಥಿಗಳನ್ನು ಆದರಿಸುವಂಥದ್ದು, ಅವರಿಗೆ ಸೇವೆಯನ್ನು ಮಾಡುವಂಥದ್ದು ಉಚಿತವಾದ ಕಾರ್ಯ ಆಗಿದೆ, ಅದರಿಂದ ನಾವೆಲ್ಲರೂ ಇಲ್ಲಿ ಕುತ್ಕೊಳ್ಳೋಣ ಅಂತ ಹೇಳಿ ಅನಸೂಯೆ ಶಕುಂತಲೆಗೆ ಹೇಳ್ತಾಳೆ. ಶಕುಂತಲೆ ಹೇಳ್ತಾಳೆ, ವಿಚಾರ ಮಾಡಿ ತನ್ನಲ್ಲಿ ತಾನು ಅಂತಂದರೆ ಅವಳ ಮನಸ್ಸೊಳಗೆ ಅವಳು ಹೇಳ್ಕೊತಾಳೆ, ಇದೇನು ಈತನನ್ನು ನೋಡಿ ತಪೋವನಕ್ಕೆ ವಿರೋಧಿಯಾದ ವಿಕಾರಕ್ಕೆ ಒಳಗಾದೆನು ಅಂತಂದರೆ ಅವಳಿಗೆ ಮನಸ್ಸೊಳಗಡೆ ಫೀಲಿಂಗ್ಸ್ ಬರ್ತಾ ಇದೆ. ತಪೋವನ ಅಂತಂದರೆ ತಪಸ್ಸು ಮಾಡುವಂತಹ ಜಾಗ ಅಲ್ವಾ, ಆ ಒಂದು ಜಾಗಕ್ಕೆ ವಿರುದ್ಧವಾದ ಫೀಲಿಂಗ್ಸ್ ಬಂದು ಅವಳ ಮನಸ್ಸಿನಲ್ಲಿ ಉಂಟಾಗ್ತಾ ಇದೆ ಅನ್ನೋದನ್ನು ಅವಳ ಮನಸ್ಸಿನಲ್ಲಿ ಅನ್ಕೋತಾ ಇರ್ತಾಳೆ. ಏನಿದು ಈ ರೀತಿಯಾದ ಒಂದು ಫೀಲಿಂಗ್ ಬಂದು ಕ್ರಿಯೇಟ್ ಆಗ್ತಾ ಇದೆ ಅಂತ ಹೇಳಿ. ಅದಕ್ಕೆ ರಾಜ ಎಲ್ಲರನ್ನ ನೋಡಿ, ಆಹಾ, ನಿಮ್ಮ ಮೈತ್ರಿಯು ಸಮಾನವಾದ ವಯಸ್ಸಿನಿಂದಲೂ ರೂಪಿನಿಂದಲೂ ರಮಣೀಯವಾಗಿರುವುದು. ಪ್ರಿಯಂವದ ಹೇಳ್ತಾಳೆ ಮರೆಯಲ್ಲಿ, ಎಲೆ ಅನಸೂಯೆ, ಈತನಾವನು ಗಂಭೀರನಾದ ಈತನ ಆಕೃತಿಯನ್ನು ಮಧುರಾಲಾಪಗಳನ್ನು ನೋಡಿದರೆ ಪ್ರಭುವಿನಂತೆ ಕಾಣುವನು. ಪ್ರಿಯಂವದ ಏನು ಹೇಳ್ತಾಳೆ, ಯಾರೀ ರಾಜ, ಈ ರಾಜನನ್ನು ನೋಡಿದ್ರೆ ಒಂಥರ ಮಧುರಾಲಾಪನದಿಂದ ಒಳಗಾಗಿರೋನು ಅಂತಂದರೆ ಪ್ರಭುವಿನಂತೆ ಕಾಣ್ತಾ ಇದ್ದಾನಲ್ವಾ, ಯಾರು ಇವನು, ಇವನ ಆಕೃತಿ ನೋಡಿದ್ರೆ ತುಂಬ ಗಂಭೀರವಾಗಿದೆ ಅಲ್ವಾ ಅಂತ ಹೇಳಿ ಕೇಳ್ತಾಳೆ ಅನಸೂಯೆಯನ್ನು. ಆವಾಗ ಅನಸೂಯೆ ಹೇಳ್ತಾಳೆ, ನನಗೂ ಕುತೂಹಲ ಇದೆ ಇದರಲ್ಲಿ, ಇವನನ್ನೇ ಕೇಳೋಣ ರಾಜನನ್ನ ಕುರಿತು. ಎಲೆ ಆರ್ಯನೇ, ನಿನ್ನ ಸವಿನುಡಿಗಳಿಂದುಂಟಾದ ಸಲುಗೆಯು ನಮ್ಮನ್ನು ಮಾತನಾಡುವಂತೆ ಮಾಡುವುದು. ಆರ್ಯನಾದ ನಿನ್ನಿಂದ ಯಾವ ರಾಜವಂಶವು ಅಲಂಕೃತವಾಗಿರುವುದು, ನಿನ್ನ ವಿಯೋಗದಿಂದ ಯಾವ ದೇಶದ ಜನವು ಕಳವಳ ಪಡುವುದು. ಸುಕುಮಾರನಾದರೂ ನೀನು ಈ ತಪೋವನ ಪರಿಶ್ರಮಕ್ಕೆ ಪಾತ್ರನಾಗಲು ಕಾರಣವೇನು? ಅಂತಂದರೆ ನೀನು ಯಾವ ರಾಜ್ಯವನ್ನು ಆಳ್ವಿಕೆ ಮಾಡ್ತಾ ಇದೀಯಾ, ಅಥವಾ ನಿನ್ನಿಂದ ಒಂದು ರಾಜ್ಯ ಯಾವ ರೀತಿ ಉದ್ಧಾರ ಆಗ್ತಾ ಇದೆ, ಈ ತಪೋವನಕ್ಕೆ ಬರೋದಕ್ಕೆ ಕಾರಣ ಏನು ಅಂತ ಹೇಳಿ ಅನಸೂಯೆ ಬಂದು ರಾಜನನ್ನು ಕೇಳ್ತಾಳೆ. ಆಗ ಶಕುಂತಲೆ ಆತ್ಮಗತ, ಎಲೆ ಮನಸ್ಸೇ, ಕಳವಳಿಸಬೇಡ, ನೀನು ಚಿಂತಿಸುವುದನ್ನು ಈ ಅನಸೂಯೆ ವಿಚಾರಿಸುವಳು. ಅವಾಗ ಶಕುಂತಲೆಗೆ ಅನಿಸುತ್ತೆ, ಅವಳ ಮನಸ್ಸಿನಲ್ಲಿ ಆಲ್ರೆಡಿ ಅವಳು ಅಂದ್ಕೊಂಡಿರ್ತಾಳೆ, ಯಾರೀ ರಾಜ ಯಾಕಿಲ್ಲಿ ಬಂದಿದ್ದಾನೆ ಅಂತ ಹೇಳಿ ಮನಸ್ಸಿನಲ್ಲಿ ಶಕುಂತಲೆ ಆಲ್ರೆಡಿ ಯೋಚಿಸ್ತಾ ಇರಬೇಕಾದ್ರೆ ಅನಸೂಯೆ ಈ ರೀತಿಯಾದ ಪ್ರಶ್ನೆಗಳನ್ನು ಕೇಳಿದಾಗ ಶಕುಂತಲೆಗೆ ಒಂದು ರೇಂಜ್ಗೆ ಸಮಾಧಾನ ಆಗುತ್ತೆ. ತನ್ನಲ್ಲಿ ತಾನೇ ಸಮಾಧಾನವನ್ನು ಪಡ್ಕೋತಾಳೆ ಶಕುಂತಲೆ. ರಾಜ ಆತ್ಮಗತ, ಈಗ ನನ್ನ ನಿಜ ಸ್ಥಿತಿಯನ್ನು ಹೇಗೆ ತಿಳಿಸಲಿ? ಹೇಗೆ ತಾನೇ ಆತ್ಮವಂಚನೆಯನ್ನು ಮಾಡಲಿ? ಒಳ್ಳೆಯದು, ಈಕೆಗೆ ಹೀಗೆ ಹೇಳುವೆನು ಪ್ರಕಾಶವಾಗಿ. ಎಲವು ಪೂಜ್ಯಳೆ, ಪುರುಕುಲದ ಅರಸರಿಂದ ಧರ್ಮಾಧಿಕಾರದಲ್ಲಿ ನಿಯುಕ್ತನಾದ ನಾನು ಆಶ್ರಮವಾಸಿಗಳ ನಿರ್ವಿಘ್ನವಾದ ಕ್ರಿಯೆಯನ್ನು ತಿಳಿಯುವುದಕ್ಕೆ ಈ ಧರ್ಮಾರಣ್ಯಕ್ಕೆ ಬಂದಿರುವೆನು. ಅಂತಂದರೆ ನಾನು ಬಂದು ಒಂದು ಪುರುಕುಲದ ಅರಸರಿಂದ ಧರ್ಮಾಧಿಕಾರದಲ್ಲಿ ಇರುವಂಥ ಒಂದು ವ್ಯಕ್ತಿಯಾಗಿದ್ದೀನಿ. ಈ ಒಂದು ಆಶ್ರಮದಲ್ಲಿ ನಡೆಯುವಂತಹ ಎಲ್ಲ ಕಾರ್ಯಗಳನ್ನು, ಧರ್ಮಗಳನ್ನು ತಿಳ್ಕೊಳ್ಳೋದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ ಅಂತ ಹೇಳಿ ಅನಸೂಯೆಗೆ ಹೇಳ್ತಾಳೆ. ಯಾರು? ರಾಜ ಹೇಳ್ತಾನೆ. ಆಗ ಅನಸೂಯೆ, ಈಗ ಆಶ್ರಮವಾಸಿಗಳು ಸನಾತರು. ಶಕುಂತಲೆ ಶೃಂಗಾರ ಲಜ್ಜೆಯನ್ನು ತೋರ್ಪಡಿಸುವಳು. ಸಖಿಯರು ಇಬ್ಬರಿಬ್ಬರ ಇಂಗಿತವನ್ನು ತಿಳಿದು ಮರೆಯಲ್ಲಿ, ಎಲೆ ಶಕುಂತಲೆ, ಈಗ ಇಲ್ಲಿ ತಂದೆಯಾದ ಕಣ್ವರು ಇದ್ದರೆ? ಶಕುಂತಲೆ ಕೇಳ್ತಾಳೆ ಕೋಪದೊಡನೆ ಕೂಡಿ, ಇದ್ದರೆ ಏನಾಗುತ್ತಿತ್ತು? ಸಖಿಯರು ತಮ್ಮ ಜೀವಿತ ಸರ್ವಸ್ವದಿಂದಲೂ ಈ ಅತಿಥಿಯನ್ನು ಕೃತಾರ್ಥನನ್ನು ಮಾಡುತ್ತಿದ್ದರು. ಅಂತಂದರೆ ಅವರ ಕೆಲಸಗಳನ್ನು ಪೂರ್ಣಗೊಳಿಸುವಂತಹ ವ್ಯಕ್ತಿಗಳನ್ನು ನಾವು ಕೃತಾರ್ಥರನ್ನು ಅಂತ ಹೇಳಿ ಹೇಳ್ತೀವಿ. ಶಕುಂತಲೆ ಹೇಳ್ತಾಳೆ, ಬಿಡಿ ಬಿಡಿ, ಮನಸ್ಸಿನಲ್ಲಿ ಏನೋ ಎಣಿಸಿಕೊಂಡು ಮಾತನಾಡುತ್ತೀರಿ, ನಿಮ್ಮ ಮಾತು ಕೇಳಲಾರೆ. ರಾಜ ಹೇಳ್ತಾನೆ, ನಾವು ಕೂಡ ನಿಮ್ಮ ಸಖಿಯ ವಿಷಯವಾಗಿ ಸ್ವಲ್ಪ ಕೇಳುವೆವು. ಹಂಗಂದ್ರೆ ಶಕುಂತಲೆಯ ಬಗ್ಗೆ ಇಲ್ಲಿ ರಾಜ ಬಂದು ಸಖಿಯರ ಹತ್ರ ಕೇಳಬೇಕು ಅಂತ ಅನ್ಕೋತಾನೆ. ಆಗ ಸಖಿಯರು ಹೇಳ್ತಾರೆ, ಆರ್ಯನೇ, ಈ ಪ್ರಾರ್ಥನೆಯು ಅನುಗ್ರಹವಾದ ಹಾಗೆ. ಹಂಗಂದ್ರೆ ನಿನ್ನ ಪ್ರಾರ್ಥನೆಗೆ ನಾವು ಉತ್ತರವನ್ನು ಕೊಡ್ತೀವಿ, ನಿನ್ನ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತೀವಿ ಅಂತ ಹೇಳಿ ಸಖಿಯರು ಹೇಳ್ತಾರೆ. ರಾಜ, ಪೂಜ್ಯರಾದ ಕಣ್ವರು ನಿರಂತರ ಬ್ರಹ್ಮಚರ್ಯದಲ್ಲಿ ಇರುವರೆಂದು ಪ್ರಸಿದ್ಧಿ. ಈ ನಿಮ್ಮ ಸಖಿಯು ಅವರಿಗೆ ಮಗಳೆಂಬುದು ಹೇಗೆ? ಅಂದರೆ ಕಣ್ವರು ಬಂದು ಒಂದು ಸನಾತರು ಅಥವಾ ಅವರು ಒಂದು ಯೋಗಿ ಅಂತಲೇ ಕರಿಬೋದು. ಅವರು ಅವರ ಬ್ರಹ್ಮಚರ್ಯದಲ್ಲಿ ಇರ್ತಾರೆ, ಜೀವನವಿಡೀ ಬ್ರಹ್ಮಚರ್ಯದಲ್ಲಿ ಇರ್ತಾರೆ. ಹಾಗಿದ್ದಾಗ ಈ ಒಂದು ಶಕುಂತಲೆ ಜನ್ಮಕ್ಕೆ ಕಾರಣವೇನು ಅಂತ ಹೇಳಿ ರಾಜ ಕೇಳ್ತಾನೆ. ಆಗ ಅನಸೂಯೆ ಹೇಳ್ತಾಳೆ, ಎಲೆಯಾರ್ಯನೇ ಕೇಳು, ಕೌಶಿಕನೆಂದು ಕುಲದ ಹೆಸರನ್ನು ಪಡೆದಿರುವ ಪ್ರಭಾವವುಳ್ಳ ಒಬ್ಬ ರಾಜರ್ಷಿ ಉಂಟು. ಅವನ ಹೆಸರೇನು? ಕೌಶಿಕ. ಕೌಶಿಕ ಅನ್ನುವಂಥ ಒಂದು ರಾಜ ಹೆಸರನ್ನು ಪಡೆದಿರುವಂತಹ ಮಹಾಪ್ರಭಾವವುಳ್ಳ ಒಬ್ಬ ರಾಜರ್ಷಿ ಇದ್ದಾನೆ. ರಾಜ ಹೇಳ್ತಾನೆ, ಉಂಟು, ಕೇಳಿ ಬಲ್ಲೆನು.
ಅನಸೂಯೆ ಹೇಳ್ತಾನೆ, ಅವರನ್ನು ಈ ನಮ್ಮ ಸಖಿಗೆ ಜನಕರೆಂದು ತಿಳಿ. ಅಂದರೆ ಈಗ ಶಕುಂತಲೆಯ ಜನಕ ಯಾರು? ಕೌಶಿಕ. ಅವರಿಂದ ಬಿಡಲ್ಪಟ್ಟ ಈಕೆಯನ್ನು ತಾತ ಕಣ್ವರು ಸಾಕಿದುದರಿಂದ ತಂದೆಯು. ಅಂದರೆ ಕೌಶಿಕ ಆದವನು ಶಕುಂತಲೆಯನ್ನು ಬಿಟ್ಬಿಟ್ಟು ಹೋಗ್ಬಿಟ್ಟಿರ್ತಾನೆ, ಮಗುವನ್ನು ಬಿಟ್ಟು ಹೋಗಿರ್ತಾನೆ. ಆಗ ಆ ಮಗುವನ್ನು ತಂದು ಅವಳಿಗೆ ಶಕುಂತಲೆ ಅಂತ ನಾಮಾರ್ಥ ಮಾಡಿ ಸಾಕಿದವರು ಕಣ್ವರು. ಆ ರೀತಿಯಾಗಿ ಕಣ್ವರು ಬಂದು ಶಕುಂತಲೆಯ ತಂದೆ ಅಂತ ಹೇಳಿ ಅನಸೂಯೆ ಹೇಳ್ತಾಳೆ. ಆಗ ರಾಜ, ಅವರಿಂದ ಬಿಡಲ್ಪಟ್ಟಳೆಂಬ ಮಾತಿನಿಂದ ಕುತೂಹಲ ಉಂಟಾಗಿರುವುದು, ಆದ ಕಾರಣ ಮೊದಲಿನಿಂದ ಕೊನೆಯವರೆಗೂ ಕೇಳಲಿಚ್ಛಿಸುವೆನು. ಅಂದರೆ ಕೌಶಿಕ ಯಾಕೆ ಶಕುಂತಲೆಯನ್ನು ಬಿಟ್ಟು ಹೋದ, ಈ ಒಂದು ಪ್ರಶ್ನೆ ನನ್ನಲ್ಲಿ ಕುತೂಹಲವನ್ನು ಹೆಚ್ಚು ಮಾಡ್ತಾ ಇದೆ. ಆದ್ದರಿಂದ ಮೊದಲಿನಿಂದ ಶಕುಂತಲೆಯ ಹಿಸ್ಟ್ರಿಯನ್ನು ಹೇಳಿ ಅಂತ ಹೇಳಿ ರಾಜ ಕೇಳ್ತಾನೆ. ಆಗ ಅನಸೂಯೆ ಹೇಳ್ತಾಳೆ, ಎಲೆಯಾರ್ಯನೇ ಕೇಳು ಕೇಳು. ಪೂರ್ವದಲ್ಲಿ ಗೌತಮ ತೀರದಲ್ಲಿ ಉಗ್ರ ತಪಸ್ಸನ್ನು ಆಚರಿಸುತ್ತಿದ್ದ ಆ ರಾಜರ್ಷಿಯ ನಿಯಮ ವಿಜ್ಞಾರ್ಥವಾಗಿ ಭೀತರಾದ ದೇವರಿಂದ ಮೇನಕೆ ಎಂಬ ಅಪ್ಸರ ಸ್ತ್ರೀಯು ಕಳುಹಿಸಲ್ಪಟ್ಟಳು. ಅಂದರೆ ಗೌತಮ ತೀರದಲ್ಲಿ ಕೌಶಿಕ ರಾಜನು ಒಂದು ಏನು ಮಾಡ್ತಾ ಇದ್ದ, ತಪಸ್ಸನ್ನು ಆಚರಿಸ್ತಾ ಇದ್ದ. ಆ ತಪಸ್ಸನ್ನು ವಿಜ್ಞಾಪನೆ ಅಂತಂದರೆ ಆ ತಪಸ್ಸನ್ನು ಹಾಳು ಮಾಡೋದಕ್ಕೋಸ್ಕರ ಬಂದವಳು ಮೇನಕೆ. ಮೇನಕೆಯ ಸೌಂದರ್ಯವನ್ನು ಕಂಡು ಆ ತಪಸ್ಸು ಹಾಳಾಗಲಿ ಅಂತ ಹೇಳಿ ಭೀತರಾದ ದೇವರಿಂದ ಕಳಿಸಲ್ಪಟ್ಟವಳು ಮೇನಕೆ. ಈಗ ನೋಡಿ, ಆಮೇಲೆ ಉತ್ಕೃಷ್ಟವಾದ ವಸಂತ ಸಮಯದಲ್ಲಿ ಮೋಹಜನಕವಾದ ಮೇನಕೆಯ ರೂಪತಿಶಯವನ್ನು ನೋಡಿ ಅರ್ಥೋಕ್ತಿಯಲ್ಲಿ ಲಜ್ಜೆಯಿಂದ ಸುಮ್ಮನಿರುವಳು. ಅಂದರೆ ಕೌಶಿಕ ರಾಜ ಬಂದು ಮೇನಕೆಯ ಒಂದು ಸೌಂದರ್ಯವನ್ನು ಕಂಡು ಆಗ ಅವರ ಸಂಗಮದಿಂದ ಉಂಟಾದವಳು ಅಂದರೆ ಜನ್ಮಿಸಿದವಳೇ ಈ ಒಂದು ಶಕುಂತಲೆ ಅಂತ ಹೇಳಿ ಲಜ್ಜೆಯಿಂದ ಸುಮ್ಮನಾಗ್ತಾಳೆ ಅನಸೂಯೆ. ಹೋಪ್ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಕೌಶಿಕ ರಾಜನು ಬಂದು ಒಂದು ತಪಸ್ಸಿನಲ್ಲಿ ಇದ್ದಾಗ ಆ ತಪಸ್ಸನ್ನು ಭಂಗ ಮಾಡೋದಕ್ಕೋಸ್ಕರ ಮೇನಕೆ ಬಂದು ಭೀತರಾದ ದೇವರಿಂದ ಕಳುಹಿಸಲ್ಪಟ್ಟಿರ್ತಾಳೆ. ಆ ಮೇನಕೆಯ ಸೌಂದರ್ಯಕ್ಕೆ ಒಳಗಾಗಿ ಅವರ ಸಂಗಮದಿಂದ ಏರ್ಪಟ್ಟಂತಹ ಒಂದು ಜನ್ಮ ಶಕುಂತಲೆಯದಾಗಿರುತ್ತೆ. ಶಕುಂತಲೆಯ ಆ ರೀತಿಯಾದ ಸೌಂದರ್ಯಕ್ಕೆ ಕಾರಣ ಮೇನಕೆ. ನೆಕ್ಸ್ಟ್ ಇಲ್ಲಿ ನೋಡಿ, ರಾಜ ಹೇಳ್ತಾನೆ, ಆಮೇಲೆ ತಿಳಿದೇ ಇದೆ ಸರ್ವ ಪ್ರಕಾರದಿಂದಲೂ ಈಕೆ ಅಪ್ಸರ ಕನ್ಯೆಯೇ. ಅಂದರೆ ಅವಳು ಸರ್ವ ಪ್ರಕಾರದಿಂದಲೂ ಅಪ್ಸರ ಕನ್ಯೇನ, ಅಂದರೆ ಮೇನಕೆ, ಊರ್ವಶಿ, ರಂಭೆ ಎಲ್ಲ ಅಪ್ಸರಾಗಿರೋದ್ರಿಂದ ಇವಳು ಕೂಡ ಅಪ್ಸರೆಯ ಅಂತ ಹೇಳಿ ರಾಜ ಕೇಳ್ತಾನೆ. ಅನಸೂಯೆ ಹೇಳ್ತಾಳೆ, ಹೌದು. ರಾಜ, ಒಪ್ಪತಕ್ಕದ್ದು. ಶಕುಂತಲೆ ತಲೆಯನ್ನು ತಗ್ಗಿಸಿಕೊಂಡು ನಿಂತಿರುವಳು. ರಾಜ ತನ್ನಲ್ಲಿ ತಾನೆ, ನನ್ನ ಮನೋರಥಕ್ಕೆ ಅವಕಾಶ ದೊರಕಿತು. ಆದರೆ ಸಖಿಯು ಹಾಸ್ಯವಾಗಿ ಆಡಿದ ಈಕೆಯ ವರಪ್ರಾರ್ಥನೆಯನ್ನು ಕೇಳಿ ನನ್ನ ಮನಸ್ಸು ಎರಡು ವಿಧವಾಗಿ ಕಳವಳಿಸುತ್ತಿದೆ. ಅಂದರೆ ಸಖಿಯರು ಬಂದು ಅವರ ಬಗ್ಗೆ, ಅಂದರೆ ಶಕುಂತಲೆಯ ಬಗ್ಗೆ ಹೇಳಿದ್ದನ್ನು ನೋಡಿ ನನ್ನ ಮನಸ್ಸು ಎರಡು ರೀತಿಯಾಗಿ ನನಗೆ ಕಳವಳಿಸ್ತಾ ಇದೆ ಅಂತ ಹೇಳಿ ರಾಜ ಹೇಳ್ತಾನೆ. ಆಗ ಪ್ರಿಯಂವದೆ ನಸುನಕ್ಕು ಶಕುಂತಲೆಯನ್ನು ನೋಡಿ ಅರಸನಿಗೆ ಅಭಿಮುಖಳಾಗಿ, ಆರ್ಯನು ಮತ್ತು ಏನನ್ನು ಆಡಲಿಚ್ಛಿಸುವಂತೆ ತೋರುವುದು? ಅಂದರೆ ಆರ್ಯರೇ, ನೀವು ಇನ್ನೂ ಏನನ್ನಾದರೂ ಕೇಳಕ್ಕೆ ಇಚ್ಛಿಸ್ತಾ ಇದ್ದೀರಾ ಅಂತ ಹೇಳಿ ಪ್ರಿಯಂವದೆ ಕೇಳ್ತಾಳೆ. ಆಗ ಶಕುಂತಳೆ ಸಖಿಯರನ್ನು ಬೆರಳಿನಿಂದ ಬೆದರಿಸುವಳು. ಶಕುಂತಲೆ ಬಂದು ಸಖಿಯರನ್ನು ಬೆರಳಿನಿಂದ ಬೆದರಿಸ್ತಾಳೆ. ಆಗ ರಾಜ ಹೇಳ್ತಾನೆ, ಪೂಜ್ಯಳಾದ ನೀನು ಚೆನ್ನಾಗಿ ಊಹಿಸಿದೆ. ಸಚ್ಚರಿತ್ರೆಯನ್ನು ಕೇಳಬೇಕೆಂಬ ಆಶೆಯಿಂದ ನಿಮ್ಮನ್ನು ಕೇಳತಕ್ಕದ್ದು ಉಂಟು, ಇನ್ನೊಂದು ಉಂಟು. ಪ್ರಿಯಂವದೆ, ತಪಸ್ವಿಗಳನ್ನು ಶಂಕೆಯಿಲ್ಲದೆ ಕೇಳಬಹುದಷ್ಟೇ. ಅಂದರೆ ನೀವು ಯಾವುದೇ ರೀತಿಯಾದ ಪ್ರಶ್ನೆ ಇಲ್ಲದೆ ನಮ್ಮನ್ನು ಕೇಳಬಹುದು. ಆಲೋಚನೆ ಏತಕ್ಕೆ? ರಾಜ ಹೇಳ್ತಾನೆ, ನಿಮ್ಮ ಸಖಿಯ ಸಂಗತಿಯನ್ನು ತಿಳಿಯಲಿಚ್ಛಯಿಸುವೆನು. ಪ್ರಿಯಂವದೆ, ಎಲೆಯಾರ್ಯನೇ, ಈಕೆಯ ತಂದೆಗಾದರೂ ಈಕೆಯನ್ನು ಅನುರೂಪನಾದ ವರನಿಗೆ ಕೊಡುವ ಸಂಕಲ್ಪವಿರುವುದು. ಅಂದರೆ ಪ್ರಿಯಂವದೆ ಹೇಳ್ತಾನೆ, ಈಕೆಯನ್ನು ಒಂದು ಅಪರೂಪವಾದ ಗಂಡಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಇವ್ರ ತಂದೆ ಅಂದ್ಕೊಂಡಿದ್ದಾರೆ ಅಂತ ಹೇಳಿ ಪ್ರಿಯಂವದೆ ಹೇಳ್ತಾಳೆ. ಆಗ ರಾಜ ಇಟ್ಕೊಂಡು ನಿಮ್ಮ ಸಖಿಯ ಸಂಗತಿಯನ್ನು ರಾಜ ಇಟ್ಕೊಂಡು ಹೇಳ್ತಾನೆ ತನ್ನಲ್ಲಿ ತಾನೆ, ಈ ಪ್ರಾರ್ಥನೆ ಪಡೆಯುವುದಕ್ಕೆ ಆಶಕ್ಯವೇ ಅಂತಂದರೆ ಈ ಒಂದು ಅವಳ ಗಂಡನಾಗೋದಕ್ಕೆ ನನಗೆ ಅವಕಾಶ ಇದೆಯೇ ಅಂತ ಹೇಳಿ ರಾಜ ಕೇಳ್ತಾನೆ. ಶಕುಂತಳೆ ಕೋಪಗೊಂಡವಳಂತೆ, ಅನಸೂಯೆ ನಾನು ಹೋಗುವೆನು ಅಂತ ಹೇಳಿ ಅನಸೂಯೆಗೆ ಹೇಳಿ ಹೋಗ್ತಾಳೆ. ಅನಸೂಯೆ ಹೇಳ್ತಾಳೆ, ನೀನು ಹೋಗುವುದೇತಕ್ಕೆ? ಶಕುಂತಲೆ ಹೇಳ್ತಾಳೆ, ಅಸಂಬದ್ಧವಾಗಿ ಮಾತನಾಡುವ ಪ್ರಿಯಂವದೆಯ ನಡತೆಯನ್ನು ಆರ್ಯೆಯಾದ ಗೌತಮಿಗೆ ತಿಳಿಸುವುದಕ್ಕೆ. ಅಂದರೆ ತಪ್ಪು ತಪ್ಪಾಗಿ ಮಾತಾಡುವಂತಹ ಈ ಒಂದು ಪ್ರಿಯಂವದೆಯ ನಡವಳಿಕೆಯನ್ನು ಗೌತಮಿಗೆ ನಾನು ತಿಳಿಸ್ಬೇಕು ಅಂತ ಹೇಳಿ ಶಕುಂತಲೆ ಹೊರಡ್ತಾಳೆ. ಅನಸೂಯೆ, ಎಲೆ ಸಖಿ, ಸತ್ಕಾರವನ್ನು ಹೊಂದದ ಅತಿಥಿ ವಿಶೇಷವನ್ನು ಬಿಟ್ಟು ಮನಸ್ಸಿಗೆ ಬಂದಂತೆ ಹೋಗುವುದು ಆಶ್ರಮವಾಸಿ ಜನಕ್ಕೆ ಯುಕ್ತವಲ್ಲ. ಅಂದರೆ ಅವರಿಗೆ ಆತಿಥ್ಯವನ್ನು ಕೊಡ್ದಿರೋ ಹೋಗೋದು ಆಶ್ರಮವಾಸಿಯ ಮನಸ್ಸುಗಳಿಗೆ ಒಳ್ಳೆಯದಲ್ಲ, ಆ ಥರ ಮಾಡೋದು ಸರಿಯಲ್ಲ ಅಂತ ಹೇಳಿ ಅನಸೂಯೆ ಹೇಳ್ತಾಳೆ. ಆಗ ಶಕುಂತಲೆ ಹೇಳ್ತಾಳೆ, ಯಾವುದನ್ನೂ ಆಡದೆ ಹೊರಡುವಳು. ಶಕುಂತಲೆ ಏನು ಮಾತಾಡದೆ ಅವಳು ಹೊರಟೋಗ್ಬಿಡ್ತಾಳೆ. ಈ ವಿಡಿಯೋದಲ್ಲಿ ಇಷ್ಟನ್ನು ನಾವು ತಿಳ್ಕೊಂಡಿದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಒಂದು ಚಾಪ್ಟರ್ ಕಂಟಿನ್ಯೂಯೇಷನ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಚಾಪ್ಟರ್ನ ಕಂಪ್ಲೀಟ್ ಮಾಡೋಣ. Thank you so much for watching this video. ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಅಥವಾ ವಿಡಿಯೋಗಳನ್ನು ಆಲ್ರೆಡಿ ನೀವು ನೋಡಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ನೆಕ್ಸ್ಟ್ ವೀಡಿಯೋಸನ್ನು ಕಂಟಿನ್ಯೂ ಮಾಡಿ. Let's meet in our next video. Until then, bye bye.